ಬ್ರೋ, ಒಂದು ಒಂದು ಚಾಕ್ಲೇಟ್ ಹಿಡ್ಕೊಂಡು ನೀವು ಒಂದು ಐದು ನಿಮಿಷ ಕೈಗೆ ಹಿಡ್ಕೊಂಡ್ಬಿಟ್ಟೆ ಅಂದ್ರೆ ಪೂರ್ತಿ ಮೆಲ್ಟ್ ಆಗೋದು, ತಿನ್ನಕ್ಕೆ ಬರೋದಲ್ಲ. ಕ್ಯಾಡ್ಬರಿಗೆ ಒಂದು ಮಂಡಲೈಸ್ ಇಂಡಿಯಾ ಪ್ರಮೋಟ್ಮೆಂಟ್ ಅಂತ ಒಂದು ಕಂಪ್ನಿ ಇದೆ.
ಎಲ್ಲಿ ಬರುತ್ತೆ?
ಒಂದು ಬೆಂಗಳೂರಲ್ಲಿದೆ, ಒಂದು ಹುಬ್ಳಿಲಿದೆ. ಅದ ನಾನು ಎಂಟು ವರ್ಷ ಆಯ್ತು ಮಾಡಕತ್ತಿ. ನಾವು ಆರಾಮಾಗಿದ್ದೇವೆ ಅಂತಂದು ರಿಸ್ಕ್ ಇಲ್ಲ.
ಹಾಂ, ರಿಸ್ಕ್ ಇಲ್ಲ.
ಅಲ್ಲಿಂದ ದೊಡ್ಡ ದೊಡ್ಡ ಟ್ರಕ್ಕು, ಈ ಕಂಟೈನರ್ಗಳು, heavy thirty feet container, forty feet container. ಇದು ಎ ಸಿ ಆನ್ ಮಾಡಿದರೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಅಂದರೆ
ಮ್ಯಾಗ ಜನರೇಟರ್. ಬೆಂಗಳೂರಿಂದ ಆ ಕಡೆ ಬೆಂಗಳೂರು, ಹಾಸನ, ಸಕಲೇಶ್ಪುರ, ಆ ಕಡೆ ಮಡಿಕೇರಿ. ಒಂದು ಕಡೆಯಿಂದ ಲೋಡ್ ಮಾಡ್ಕೊಂಡು ಅದನ್ನೇ ಹೋದ್ವಿ ಅಂದ್ರೆ ಮತ್ತೆ ತಿರ್ಗಾ ಎಂಟಿನೇ ಬರೋದು, ಅದನ್ನೇ ಲೋಡ್ ಮಾಡೋದು. ಒಟ್ಟು ನಮಗೆ ಏನು ಕೊರತೆ ಮಾಡಿಲ್ಲ ಮಾಡಿಲ್ಲ
ಏನು ಕೊರತೆ ಮಾಡಿಲ್ಲ. ಇವಾಗ ಟೈಮ್ ಟು ಟೈಮ್ ಪೇಮೆಂಟ್ ಆಗ್ತಾ ಇರುತ್ತೆ.
ಹೌದು, ಆಗುತ್ತೆ. ಸಂಡೇ ರಜೆ ಇರುತ್ತೆ, ಸಂಡೇ ರಜೆ ಸಿಗ್ತಾವೆ, ಗೌರ್ಮೆಂಟ್ ಹಾಲಿಡೇ ಸಿಗ್ತಾವೆ.
ಓಕೆ friends, let start the vlog guys. Friends, ಇವಾಗ ನಮ್ಮ ಜೊತೆ ಇದ್ದಾರೆ ಮಾಲ್ತೇಶ್ ಬೈ ಇದ್ದಾರೆ. Welcome by.
ಹ್ಞೂ thank.
By, ಇದು ಭಾರತ್ ಬೆನ್ಸಾ?
ಹೌದು, heavy vehicle eleven eight nine Canter
Okay, ಅಂದರೆ ಹನ್ನೆರಡು ಟನ್ ಪಾಸಿಂಗ್ ಬರುತ್ತಾ?
truck truck ಹಾಂ ಹನ್ನೆರಡು ಜನ ಪಾಸಿಂಗ್ ಗಾಡಿ.
ಓಕೆ, ಇದು ಏನಕ್ಕೆ ಯೂಸ್ ಮಾಡ್ತಿದ್ದೀರಾ? ಕಂಟೈನರ್ ಕಟ್ಸಿ
ಈಗ ಕ್ಯಾಡ್ಬರಿ ಏನು ಐಟಮ್ ಇದೆಯಲ್ಲ, dairy milk chocolates, Oreo ಮತ್ತು ಬೋರ್ಮಿಠಾಯಿ, ಈ ಥರ ಎಲ್ಲ ಸರಬರಾಜು ಮಾಡ್ತೇವೆ ಈ ಕಡೆ.
chocolates. Okay ಓಕೆ, ಅಂದರೆ ಯಾವ ಕಂಪ್ನಿಯಿಂದ ಲೋಡ್ ಆಗುತ್ತೆ?
ಇದು ಕ್ಯಾಡ್ಬರಿಯಿಂದ ಒಂದು ಎರಡು, ನಮ್ಮ ಕರ್ನಾಟಕದಲ್ಲಿ ಎರಡು ಇದು ಅದಾವ ರೀ.
ಕ್ಯಾಡ್ಬರಿ
ಕ್ಯಾಡ್ಬರಿಗೆ ಒಂದು ಮಂಡಲೈಸ್ ಇಂಡಿಯಾ ಪ್ರಮೋಟ್ಮೆಂಟ್ ಅಂತ ಒಂದು ಕಂಪ್ನಿ ಇದೆ.
ಎಲ್ಲಿ ಬರುತ್ತೆ?
ಒಂದು ಬೆಂಗಳೂರಲ್ಲಿದೆ, ಒಂದು ಹುಬ್ಳಿಲಿದೆ.
ಓಕೆ,
ಇವು ಗಾಡಿ ಓಡ್ತಾ ಇರೋದು ಹುಬ್ಳಿಲಿ.
ಹುಬ್ಳಿ.
ಹ್ಞೂ
ಓಕೆ, ಹುಬ್ಳಿಯಿಂದ ನೀವು ಓಡಿಸ್ತಿರೋದು.
ಹೌದು, ಹುಬ್ಳಿಯಿಂದ ಇವಾಗ ನಾವು ಗೋವಾಕ್ಕೆ ಹೋಗಿ ಇವಾಗ ಬರ್ತಾ ಇರೋದು.
ಓಕೆ, ಅಂದರೆ ಅಲ್ಲಿ ಚಾಕ್ಲೇಟ್ ರೆಡಿ ಆಗತ್ತಾ?
ಇಲ್ಲ, ಅದು ಬೇರೆ ಬೇರೆ ಕಡೆಯಿಂದ ಬಂದು ವೇರ್ ಹೌಸ್ ಇದೆ, ಅಲ್ಲಿಂದ ಸಬ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಓಕೆ
ಬೇರೆ ಕಡೆಯಿಂದ ಅಲ್ಲಿಗೆ ಡಿಪೋಗೆ ಬರುತ್ತೆ, ಅಲ್ಲಿಂದ ನಾವು ಬೇರೆ ಕಡೆಗೆ ಎಲ್ಲ ಇದನ್ನು ರವಾನೆ ಮಾಡ್ತೀವಿ.
ಓಕೆ, ಆದರೆ ಇಂಡಿಯಾದಲ್ಲೇ ಪ್ರೊಡಕ್ಷನ್ ಆಗತ್ತೆ?
ಹೌದೌದು, ಇಲ್ಲ ಇಂಡಿಯನ್ನೇ, ಇಂಡಿಯನ್.
ಇಂಡಿಯನ್ನೇ, ಅಂದರೆ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಳೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಇಂಡಿಯನ್ ಪ್ರಾಡಕ್ಟ್ ಎಲ್ಲ.
ಓಕೆ
ಗುಜರಾತು ಕಡೆ, ಬೆಂಗಳೂರು, ಕೆಲವೊಂದು ಕಡೆ ಕೆಲವೊಂದೊಂದು ಐಟಮ್ ರೆಡಿ ಆಗುತ್ತೆ.
ಓಕೆ, ಎಂತ ಯಾವ ಥರ ಗಾಡಿ ಮೇಲೆ ಬರುತ್ತೆ ಅಲ್ಲಿಂದ?
ಅಲ್ಲಿಂದ ದೊಡ್ಡ ದೊಡ್ಡ ಟ್ರಕ್ಕು, ಈ ಕಂಟೈನರ್ಗಳು, heavy thirty feet container, forty feet container, trailer ಗಾಡಿ, ಈ ಥರ ದೊಡ್ಡ ದೊಡ್ಡ ಗಾಡಿಲೆಲ್ಲ ಬರುತ್ತೆ.
Okay
ನಾವು ಇಲ್ಲಿ ಲೋಕಲ್ ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಈ ಥರ ಗಾಡಿ ಯೂಸ್ ಮಾಡ್ತೇವೆ.
ಓಕೆ, ಅದಕ್ಕೂ ಸಹ ಈ ಎ ಸಿನೇ ಇರುತ್ತಾ? ಅಂದರೆ
ಹಾಂ, A C any time on ಇರುತ್ತೆ. ಲೋಡ್ ಇದ್ದಾಗ ಮಾತ್ರ ಆನ್ ಇರುತ್ತೆ.
ಓಕೆ
ಯಾಕಂದರೆ ಕ್ಯಾಡ್ಬರಿ ಚಾಕ್ಲೇಟ್ ಮೆಲ್ಟ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ಅದು ಯೂಸ್ ಮಾಡೋದು ಎ ಸಿ.
ಓಕೆ ಓಕೆ, ಅಂದರೆ ಬರೀ ಚಾಕ್ಲೇಟ್ಸ್ ಅಲ್ವಾ?
ಚಾಕ್ಲೇಟ್ಸ್ ಅಂದರೆ ಬ್ರೋ, ಒಂದು ಒಂದು ಚಾಕ್ಲೇಟ್ ಹಿಡ್ಕೊಂಡು ನೀವು ಒಂದು ಐದು ನಿಮಿಷ ಕೈಗೆ ಹಿಡ್ಕೊಂಡ್ಬಿಟ್ಟೆ ಅಂದ್ರೆ ಪೂರ್ತಿ ಮೆಲ್ಟ್ ಆಗಿ ತಿನ್ನಕ್ಕೆ ಬರೋದಲ್ಲ, ಪೂರ್ತಿ ನೀರು ನೀರಾಗಿಬಿಡುತ್ತದು. ಈಗ ಅದು ಗಟ್ಟಿ ಆಗಿರ್ಬೇಕು ಅಂದ್ರೆ ಎ ಸಿ ಬೇಕು ಅದಕ್ಕೆ.
ಹೌದಾ? ಆದ್ರೆ ಅಂಗಡಿಯಲ್ಲಿ ಎ ಸಿ ಯೂಸ್ ಮಾಡಲ್ಲಲ್ಲ.
ಫ್ರಿಜ್ಜಲ್ಲಿ ಇಟ್ಟಿರ್ತಾರಲ್ಲ.
ಹಾಗಲ್ಲ, ಇವಾಗ ಎ ಸಿ ಹಾಕ್ದೇನೆ ಹೀಗೂ ಇಟ್ಟಿರ್ತಾರಲ್ಲ ಸ್ವಲ್ಪ.
ಹಾಂ, ಅದು ಸ್ವಲ್ಪ ಅಂದ್ರೆ ಅದ್ರಾಗ ಈ ಸಿಲ್ಕ್ ಐಟಮ್ ಅಂತ ಇರುತ್ತೆ.
ಹಾಂ, ಅದೇ ಸಿಲ್ಕ್ ಹೇಳ್ತಾ ಇರೋದು.
ಸಿಲ್ಕ್ ಐಟಮ್ಮು ನೀವು ಬರೀ ಒಂದು ಐದು ನಿಮಿಷ ತೆಗೆದು ಕೈಗೆ ಹಿಡ್ಕೊಂಡ್ಬಿಟ್ವಿ ಅಂದ್ರೆ ಫುಲ್ ಮೆಲ್ಟ್ ಆಗಿಬಿಡುತ್ತೆ.
ಸಿಲ್ಕು
ಎ ಸಿ ಬೇಕೇ ಬೇಕು, ಇಲ್ಲಾಂದ್ರೆ ಫ್ರಿಜ್ಜಾಗೆ ಇರಬೇಕು.
ನಾರ್ಮಲ್ ಚಾಕ್ಲೇಟ್ಸ್ ಆದ್ರೆ ಇರುತ್ತೆ.
ನಾರ್ಮಲ್ ಚಾಕ್ಲೇಟ್ಸ್ ಆದರೆ ಪರವಾಗಿಲ್ಲ, ಮತ್ತು ಸಿಲ್ಕ್ ಐಟಮ್ಲೆಲ್ಲ ಬೇಕು ಅವಕ್ಕೆ ಎ ಸಿ ಬೇಕೇ ಬೇಕು.
ಓಕೆ, ಎ ಸಿ ಬೇಕೇ ಬೇಕು.
ಹೌದು ಹೌದು.
ಅಂದರೆ ಇದು ಸಿಲ್ಕ್ ಡೈರಿ ಮಿಲ್ಕ್ಸ್ ಅಷ್ಟೇ ತುಂಬೋದಾ?
ಸಿಲ್ಕು, ಡೈರಿ ಮಿಲ್ಕು, ಬಿಸ್ಕೆಟ್ ಎಲ್ಲ ತುಂಬೋದು.
ಹಾಂ,
ಅದೇ ಪ್ರಾಪರ್ ಈ ಕ್ಯಾಡ್ಬರಿ ಐಟಮ್ ಅಂತ ಬಂದಾಗ ಎ ಸಿ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಅಂದರೆ ಇವಾಗ ಸ್ವಲ್ಪ ಬಿಸ್ಕೆಟ್ ಸ್ವಲ್ಪ ಚಾಕ್ಲೇಟ್ಸ್ ಅಷ್ಟೇ ತುಂಬಿದರೆ ನೀವು ಎ ಸಿ ಆನ್ ಮಾಡ್ತೀರಾ?
ಹೌದು ಹೌದು, ಮಾಡಬೇಕು.
ಅಂದರೆ ಬೇರೆ ಪ್ರಾಡಕ್ಟಿಗೆ ಅದಕ್ಕೇನೂ ಆಗಲ್ಲ.
ಬೇರೆ ಪ್ರಾಡಕ್ಟಿಗೆ ಏನು ತೊಂದರೆ ಆಗಲ್ಲ. ಇದು ಎ ಸಿ ಏನು ಸಿಲ್ಕ್ ಐಟಮ್ ಹಾಳಾಗಬಾರ್ದು ಅಂತ ಆನ್ ಮಾಡೋದು, ಅವು ಏನು ಹಾಳಾಗಂಗಿಲ್ಲ. ಇನ್ನು ಉಳ್ದವು
ಓಕೆ, ಅಂದರೆ ಅದಕ್ಕೆ ಜಾಸ್ತಿ ಕೋಲ್ಡ್ ಆಗಿದ್ರೆ ಅದು ಸಾಫ್ಟ್ ಆಗುತ್ತೆ, ಆ ಥರ ಏನಿಲ್ಲ ಬಿಸ್ಕೆಟ್ಸ್ ಎಲ್ಲ?
ಏನಾಗಲ್ಲ, ಏನಾಗಲ್ಲ. ಇಲ್ಲ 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 ಇಲ್ಲ, ಏನಾಗಲ್ಲ. ಎರಡು ದಿನಕ್ಕೆ ಒಂದು ಟ್ರಿಪ್ ಆಗುತ್ತೆ ಎಲ್ಲ ಕಡೆಗೆ.
ಎಲ್ಲಿಗೆ?
ನಾರ್ತ್ ಕರ್ನಾಟಕ ನಮ್ಮದು ಈಗ ಹುಬ್ಳಿಯಿಂದ ಈ ಪೂರ್ತಿ ಗೋವಾ ಕಡೆ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಬಿಜಾಪುರ.
ಓಕೆ, ಆಲ್ ಓವರ್ ಕರ್ನಾಟಕನೇ ಓಡಿಸೋದಾ?
ಹಾಂ ಹೌದು, all over Karnataka with Goa.
Okay, ಅಂದರೆ ಮತ್ತೆ ಬೇರೆ ಕಡೆ ಹೋಗಲ್ಲ?
ಬೇರೆ ಕಡೆ ಇಲ್ಲಿ ಸಬ್ ಡಿಸ್ಟ್ರಿಬ್ಯೂಷನ್ ಅಷ್ಟಲ್ಲ ಇವು ಗಾಡಿ ಮಾಡೋದು, ಇಲ್ಲಿ ಜಿಲ್ಲೆಗಳಿಗೆ ಮಾತ್ರ ಇವು ಓಡ್ತಾ ಇರೋದು.
ಹಾಂ, ಕರ್ನಾಟಕದಲ್ಲಷ್ಟೇ.
ಹೌದು,
ಬೆಂಗಳೂರಿಂದಲೇ ಲೋಡ್ ಮಾಡ್ತೀರಾ?
ಬೆಂಗಳೂರಿಂದ ಆ ಕಡೆ ಬೆಂಗಳೂರು, ಹಾಸನ, ಸಕಲೇಶ್ಪುರ, ಮು ಆ ಕಡೆ ಮಡಿಕೇರಿ, ಅಲ್ಲಿಂದ ಒಂದು ಭಾಗ ಅದು. ಇದು ಸೌತ್ ಬ್ರಾಂಚು, ಅದು ನಾರ್ತ್ ಬ್ರಾಂಚ್, ಹಿಂಗೆ ಎರಡು ಬ್ರಾಂಚ್ ಕರ್ನಾಟಕದಾಗ.
ಓಕೆ, ಹಾಗೆ ಅಂದರೆ ಆ ಕಡೆ ಅಲ್ಲೇ ಸಮೀಪ ಆಗತ್ತಂತ.
ಹೌದು, ಆ ಕಡೆ ಸಮೀಪ ಆಗೋದು ಅವ್ರು ಕೊಡ್ತಾರೆ, ಈ ಕಡೆ ಸಮೀಪ ಆಗೋದು ನಾವು ಕೊಡ್ತೀವಿ.
ಓಕೆ, ಇದೆಲ್ಲ ಕಂಪನಿ ಗಾಡಿನೇನಾ?
ಹೌದು, ಕಂಪ್ನಿ ಗಾಡಿ.
ಅಂದರೆ ನೀವು ಅಟ್ಯಾಚ್ ಆಗಿ ಡ್ರೈವರ್ ಆಗಿ ಬಂದಿರೋದು?
ಹೌದು, ಈಗ ಕಂಪ್ನಿ ಗಾಡಿ ಅಂದರೆ ಇವಕ್ಕೆ ಟ್ರಾನ್ಸ್ಪೋರ್ಟ್ ಇರುತ್ತೆ, ಅವಕ್ಕೆ ಟ್ರಾನ್ಸ್ಪೋರ್ಟ್ ಅಟ್ಯಾಚ್ ಆಗಿರ್ತವೆ ಒಂದು.
ಓಕೆ
ಆ ಥರ ಒಂದು ಟ್ರಾನ್ಸ್ಪೋರ್ಟ್ನ ಈ ಟೈಅಪ್ ಮಾಡ್ಕೊಂಡಿರ್ತಾರೆ.
ಓಕೆ,
ನಮ್ಗೆ ಇಷ್ಟು ವರ್ಷಕ್ಕೆ ಈ ಗಾಡಿ ಇಂಥ ಗಾಡಿ ಬೇಕು, ಹಾಂ ಟೆಂಡರ್ ಥರ.
ಟೆಂಡರ್ ಥರ.
ಟೆಂಡರಲ್ಲಿ ಈಗ ನಾವು ಡ್ರೈವರಾಗಿ ಕೆಲಸ ಮಾಡ್ತಾರೆ.
ಓಕೆ, ಅಂದರೆ ಗಾಡಿ ಎಲ್ಲ ಕಂಪನಿಯವ್ರದ್ದೇ?
ಗಾಡಿ ಎಲ್ಲ ಕಂಪ್ನಿ ಅವ್ರದ್ದೇ, ನಾವು ಡ್ರೈವರ್ ಮಾತ್ರ ಇದು.
ಓಕೆ ಓಕೆ, ಆದರೆ ಮೇಂಟೆನೆನ್ಸ್ ಸಹ ಕಂಪನಿಯವರೇ ಮಾಡ್ತಾರಾ?
ಎಲ್ಲ ಎಲ್ಲ ಮೇಂಟೆನೆನ್ಸು, ಡೀಸೆಲ್ ಎಲ್ಲ ಪೂರ್ತಿ ಕಂಪ್ನಿ.
ಓಕೆ, ಇವಾಗ ಈ ಗಾಡಿಗೆ ಏನಾದರೂ ಪ್ರಾಬ್ಲಮ್ ಆಯ್ತಂದ್ರೆ ಯಾರಿಗೆ ಹೇಳ್ತೀರಾ ನೀವು?
ಇದನ್ನ ಒಂದು ನಮ್ಮಷ್ಟು ಈಗ ನಮ್ಮ ಕಂಪ್ನಿಗೆ ಇಷ್ಟು ಗಾಡಿ, ಈಗ ನಾರ್ತ್ ಬ್ರಾಂಚಿಗೆ ಒಂದು ಇಪ್ಪತ್ತು ಗಾಡಿ ಅದಾವ ಅಂದ್ರೆ ಅದಕ್ಕೊಬ್ಬರು ಮ್ಯಾನೇಜರ್ ಇರ್ತಾರೆ, ಅವರೇ ಎಲ್ಲ ನೋಡ್ಕೊಳ್ಳೋದು.
ಓಕೆ, ಬರೀ ಟ್ರಕ್ಸಿಗಷ್ಟೇ ಬೇರೆ ಸಪ್ರೇಟ್ ಮ್ಯಾನೇಜರು
ಹೌದೌದು, ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತ ಅದಕ್ಕೆ ಸಪ್ರೇಟ್ ಮ್ಯಾನೇಜರ್ ಇರ್ತಾರೆ.
ಆ ಥರ.
ಹ್ಞೂ
ಅಂದರೆ ಪ್ರತಿಯೊಂದೊಂದು ಸೆಕ್ಷನಿಗೂ ಒಂದೊಂದು ಥರ ಮ್ಯಾನೇಜರ್ ಇದ್ದಾರೆ.
ಹೌದೌದು.
ಓಕೆ, ಆ ಥರ.
ಅಲ್ಲಿ ಕ್ಯಾ ಈಗ ಕ್ಯಾಡ್ಬರಿ ಅಂತ ಬಂದಾಗ ಅದು ಬೇರೆ, ಈ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಇದು ವೆಹಿಕಲ್ ಮ್ಯಾಗ ಎಲ್ಲ ಒಬ್ರು ಇನ್ಚಾರ್ಜ್ ಮ್ಯಾನೇಜರ್ ಇರುತ್ತೆ.
ಹ್ಞೂ, ಅವ್ರಿಗೆ ಹೇಳಿದರೆ ಮಾಡ್ತಾರೆ.
ಅವ್ರಿಗೆ ಹೇಳಿದ್ರಲ್ಲ.
ಟೋಟಲಾಗಿ ಎಷ್ಟು ಗಾಡಿ ಇದೆ
ಟೋಟಲಾಗಿ ನಮ್ದು ಒಂದು ಇಪ್ಪತ್ತು ಗಾಡಿ ಇದೆ.
ನಿಮ್ಮದು? ಎಲ್ಲ ಭಾರತ್ ಬೆನ್ಸಾ?
ಇಲ್ಲ ಇಲ್ಲ, ಇದರಲ್ಲಿ ಭಾರತ್ ಬೆಂಚ್ ಇದೆ, ಟಾಟಾ ಇದೆ, ಐಷರ್ ಇದೆ, ಚಿಕ್ಕ ಗಾಡಿ ಫೋರ್ not ಸೆವೆನ್ಗಳು ಇದಾವು, ಸಣ್ಣ ಅದಾವು.
ಓಕೆ ಓಕೆ, ಅದು ಸಹ ಇದೇ ಥರನಾ ಎಲ್ಲ ಕಡೆ ಅಡ್ಡಾಡ್?
ಎಲ್ಲ ಎಲ್ಲದಕ್ಕೂ ಎ ಸಿ, ಎಲ್ಲದಕ್ಕೂ ಕಂಟೈನರ್. ಇಲ್ಲಿ ಆನ್ ಮಾಡ್ಬೋದು.
ಯಾವ್ದು ಇದೇನಾ?
ಇದು ಎ ಸಿ ಆನ್ ಮಾಡಿದರೆ ಸ್ಟಾರ್ಟ್ ಆಗುತ್ತೆ ಮ್ಯಾಗೆ ಜನ್ರೇಟರ್ ಸ್ಟಾರ್ಟ್ ಆಗುತ್ತೆ, ಒಳಗೆಲ್ಲ ಫ್ರೀಜರ್ ಆನ್ ಆಗುತ್ತೆ.
ಓಕೆ, ಅಂದರೆ ಓಕೆ ಓಕೆ. ಇವಾಗ ಅಂದರೆ ಇವಾಗ ಒಂದ್ಸಾರಿ ಫ್ರಿಜ್ ಆನ್ ಮಾಡಿ ಇವಾಗ ರನ್ನಿಂಗಲ್ಲೂ ಆನ್ ಇಡೋದಾ ಅಂದರೆ?
ಹೌದೌದು, ಒಳಗೆ ಸ್ಟಾಕ್ ಇರೋವರೆಗೂ ಆನೇ ಇಡೋದು.
ಓಕೆ. ಮತ್ತೆ ಸ್ವಲ್ಪ ಗಾಡಿಗೆಲ್ಲ ಮಾಡ್ತಾರಲ್ಲ, ಅಷ್ಟಷ್ಟು ಅವರ್ ಆದಮೇಲೆ ಆಫ್ ಮಾಡ್ತಾ ಇರ್ತಾರೆ.
ಅದು ಅವು ಐಸ್ ಕ್ರೀಮ್ ಗಾಡಿಗಳು ಆ ಥರ ಅವು ಆಟೋಮೆಟಿಕ್ ಇರ್ತಾವೆ.
ಆ
ಅವು ಅವು ಐಸ್ ಕ್ರೀಮ್ ಸ್ವಲ್ಪ ಬಂದಾದ್ರೂ ಥರ ಹಾಳಾಗೋಂಥ ಚಾನ್ಸಸ್ ಇರುತ್ತೆ ಅವು ಹಂಗೆ ಆ ಥರ.
ಹೌದು, ಮೆಲ್ಟ್ ಆಗಿಬಿಡುತ್ತೆ.
ಇದು ನಮ್ಮದು ಸ್ಟಾಕ್ ಇರಬೇಕಾದ್ರೆ ಒಳಗಡೆ ಏನು ಇರಬೇಕಾದ್ರೆ ನಾವು ಆನ್ ಮಾಡಿರ್ತೇವೆ. ಇದು ಪ್ಲಸ್ ಎ ಸಿ, ಅವು ಮೈನಸ್ ಎ ಸಿ ಓಡಿರ್ತವೆ.
ಓಕೆ,
ಸ್ಟಾರ್ಟ್ ಆಯ್ತು ನೋಡಿ ಮ್ಯಾಗೆ,
ಆಟೋಮೆಟಿಕ್ಕಾಗಿ ಆನ್ ಆಗುತ್ತಾ?
ಆನ್ ಮಾಡಿದೆ, ಆನ್ ಆಯಿತು.
ನೀವೇ ಆನ್ ಮಾಡಿದ್ದೆ?
ಇವಾಗ ಎಮ್ ಟಿ ಆಗಿದೆ, ನಿಮ್ಗೆ ತೋರಿಸೋ ಸಂಬಂಧ ಆನ್ ಮಾಡಿದೆ, ಆನ್ ಆಯಿತು.
ಓಕೆ, ಆಫ್ ಮಾಡಿ ಸರ್. ಹಾಗೇನು ಪ್ರಾಬ್ಲಮ್ ಆಗಲ್ಲ ಅಲ್ವಾ ಎಮ್ ಟಿ ಗಾಡಿಗೆಲ್ಲ ಆನ್ ಮಾಡಿದರೆ?
ಏನಾಗಲ್ಲ ಏನಾಗಲ್ಲ, ಒಳಗಡೆ ಕೂಲ್ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಮತ್ತೆ ಏನಾಗಲ್ಲ ಏನಾಗಲ್ಲ.
ಅಷ್ಟೇ, ಏನಾಗಲ್ಲ. ಅಂದರೆ ಬೇರೆಲ್ಲ ಹೇಳ್ತಾರಲ್ಲ, ಈ ಎ ಸಿ ತುಂಬ ಕಾಸ್ಟ್ಲಿ ಇದೆ ಅಂತ,
ಹೌದು ಹೌದು ಹೌದು, ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ.
ತುಂಬ ಕಾಸ್ಟ್ಲಿ ಇದೆ ಅಂತ, ತುಂಬ ಎಕ್ಸ್ಪೆನ್ಸಿವ್ ಅಂತ.
ಇದು ಇದು ಎ ಸಿಗೆ, ಇದು ಜನ್ರೇ ಡೀಸೆಲ್ ಎ ಸಿ ಇವೆಲ್ಲ ಅರೌಂಡ್ ನಮಗೆ ಅಷ್ಟು ಐಡಿಯಾ ಇಲ್ಲ.
ಓಕೆ,
ಟೂ ಲ್ಯಾಕ್ಸ್ ಅಬೋವ್ ಇರುತ್ತೆ. ನಾವು ಏನು ಇದು ಸಿಂಪಲ್ ಆನ್ ಮಾಡ್ಬೇಕು, ಟೆಂಪ್ರೇಚರ್ ನೋಡ್ಬೇಕು. ಎಷ್ಟು ಟೆಂಪ್ರೇಚರ್ ಒಂದು ಮೈನಸ್ ಫೋರ್ಟೀನ್ ಡಿಗ್ರಿ ಅಲ್ಲಿವರೆಗೂ ಬಂದ್ರೆ ಸಾಕು.
ಎಷ್ಟು ಇಡ್ತೀರಾ ಟೆಂಪ್ರೇಚರು? ಅಷ್ಟಿಟ್ರೆ ಸಾಕು. ಬೇಸಿಗೆಗೂ ಅದೇ ಸಾಕಾಗತ್ತಾ?
ಬೇಸಿಗೆಗೆ ಇನ್ನೂ ಬೇಕಂದ್ರೆ ಒಂದು ಟೆನ್ ಡಿಗ್ರಿವರೆಗೂ ಮೈನಸ್ ಮಾಡ್ಕೊಂಡ್ರೆ ಸಾಕು.
ಸಾಕು. ಅಂದರೆ ನಿಮ್ಗೆ ಲೋಡಿಂಗಲ್ಲಿ ಹೇಳಿರ್ತಾರ ಇಷ್ಟೇ ಇಡಿ ಅಂತ
ಇಲ್ಲ, ರೆಗ್ಯುಲರ್ ಆನ್ ಮಾಡ್ಕೊಂಡು ಒಟ್ಟು ಏನು ಐಟಮ್ ಮೆಲ್ಟ್ ಆಗದೆ ಇರೋ ಥರ ನೋಡ್ಕೊಂಡ್ರೆ ಸಾಕಾಗಿರುತ್ತೆ.
ಆ ಥರ?
ಹ್ಞೂ,
ಇವಾಗ ಸಪೋಸ್ ಮೆಲ್ಟ್ ಮೆಲ್ಟ್ ಆಯ್ತಂದರೆ ನಿಮ್ಮ ಮೇಲೆ ಬರುತ್ತಾ?
ಮೆಲ್ಟ್ ಆಯ್ತು ಅಂದ್ರೆ ಟ್ರಾನ್ಸ್ಪೋರ್ಟ್ ಮ್ಯಾಗ ಬರುತ್ತೆ ಬರುತ್ತೆ ಬರುತ್ತೆ.
ನಿಮ್ಮ ಮೇಲೆ ಬರುತ್ತೆ. ಯಾವತ್ತಾದರೂ ಬಂದಿತ್ತಾ?
ಇಲ್ಲ, ಬಂದಿಲ್ಲ. ಯಾ ಯಾಕಂದ್ರೆ ಅವ ಹಂಗೆ ಆ ಥರ ಮಾಡಲ್ಲಲ್ಲ.
ಎಷ್ಟು? ಹೌದು.
ಈಗ ಒಂದು ಒಂದು ಬಾಕ್ಸ್ ಕಾಸ್ಟ್ಲಿ ಇರ್ತವೆ, ತುಂಬ ಕಾಸ್ಟ್ಲಿ ಇರ್ತವೆ. ಈಗ ನಮ್ಮ ಮ್ಯಾಗಾದ್ರೆ ತುಂಬ ನಾವು ದುಡಿಯೋದು ಎಪ್ಪತ್ತು ಸಾವಿರ, ಅದ್ರಾಗ ಹತ್ತು ಸಾವಿರ, ಒಂದು ಬಾಕ್ಸಿಗೆ ಹತ್ತು ಸಾವಿರ ಪ್ರೈಸ್ ಇರುತ್ತೆ. ಒಂದು ಪೀಸ್ಗೆ ನೂರು ರೂಪಾಯಿ, ಎರಡು ನೂರು ರೂಪಾಯಿ ಇರುತ್ತೆ.
ಓಕೆ,
ಆ ಥರ ಈಗ.
ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ.
ಹೌದೌದು, ತುಂಬ ಎಕ್ಸ್ಪೆನ್ಸಿವ್.
ಹೌದು ಹೌದು. ಇವಾಗ ಏನಾದರೂ ಸಪೋಸ್ ಏನಾದರೂ ನಿಮಗೆ ರೋಡಲ್ಲಿ ಪ್ರಾಬ್ಲಮ್ ಆಯ್ತಂದರೆ ಇದು ಹಾಳಾಗಲ್ವಾ?
ಇಲ್ಲ, ಎ ಸಿ ಇರುತ್ತಲ್ಲ.
ಹಾಗಲ್ಲ, ಇವಾಗ ಎ ಸಿ ಹಾಕಿ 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 ಏನು ತೊಂದರೆ ಆಗಲ್ವ? ಎರಡು ದಿನ, ಒಂದು
ಇಲ್ಲ, ಎ ಸಿ ಎ ಸಿ ಹಾಕಿದ್ರೆ ಏನು ತೊಂದರೆ ಇಲ್ಲ.
ಒಂದು ವೀಕು
ಈಗ ಇವಾಗ ಒಂದು ನೈಟ್ ಲೋಡ್ ಆತಂದ್ರೆ ನಮ್ಮದು ಬೆಳಗ್ಗೆ ತಿರು ಮಾರನೇ ದಿವಸ ಸಾಯಂಕಾಲವರೆಗೂ ಅಂದ್ರೆ ಖಾಲಿ ಆಗಿಬಿಡುತ್ತೆ ಗಾಡಿ.
ಖಾಲಿ ಆಗಿಬಿಡುತ್ತೆ.
ಹೌದು,
ಎಲ್ಲಿ ಏನು ಪ್ರಾಬ್ಲಮ್ ಆದರೂ ತೊಂದರೆ ಆಗಲ್ಲ.
ಎಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಎಲ್ಲಿ ಏನು ಪ್ರಾಬ್ಲಮ್ ಆದ್ರೂ ಮತ್ತೆ ಆ ಕ್ಷಣಕ್ಕೆ ಮತ್ತೆ ರಿಪೇರಿ ಮಾಡ್ಸ್ಕೊಂಡು ಹೋಗಿ ಖಾಲಿ ಮಾಡಿಬಿಡುತ್ತೆ.
ಲೋಡಿಂಗ್ ಪಾಯಿಂಟಿಂದ ಅನ್ಲೋಡಿಂಗ್ ಪಾಯಿಂಟಿಗೆ ಒಂದೇ ಪಾರ್ಟಿ ಇರ್ತಾರಾ?
ಇಲ್ಲ ಇಲ್ಲ, ಒಂದು ನಾಲ್ಕೈದು ಇರ್ತವೆ. ಅದು ಬಿಲ್ ಹೆಂಗೆ ಹಾಕೋ ಹಂಗೆ.
ಹಾಗೆ
ಈಗ ಒಬ್ರದ್ದು ಜಾಸ್ತಿ ಬಿಲ್ ಆಗಿರುತ್ತೆ, ಒಂದು ಐದು ನೂರು ಬಾಕ್ಸ್ ಆಗಿರುತ್ತೆ, ಅವಾಗ ಒಂದೇ ಪಾಯಿಂಟ್ ಹೋಗ್ತೀವಿ. ಒಂದು ನೂರು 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 ನಾಲ್ಕು ಪಾಯಿಂಟ್ ಆಗ್ತವೆ, ಅವಾಗ ನಾಲ್ಕು ಪಾಯಿಂಟ್ ಹೋಗ್ತೀವಿ. ಹಿಂಗೆ ಬಿಲ್ಲಿಂಗ್ ಹೆಂಗೆ ಹೆಂಗೆ ಇರ್ತೈತಿ ರೂಟ್ ರೂಟ್ ಮ್ಯಾಗ ಡಿವೈಡ್ ಆಗಿ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗೋದು.
ಹಾಗೆ ಪಾರ್ಟಿ ಅನ್ಲೋಡ್ ಮಾಡ್ತಾರೆ ಅಂದರೆ ನಿಮ್ಗೇನು ಸಂಬಂಧ ಇಲ್ಲ.
ಇಲ್ಲ, ನಾವು ಮಾಡ್ತೀವಿ, ನಾವು ಕೆಲವೊಂದು ಕಡೆಗೆ ಅವ್ರು ಮಾಡ್ತಾರೆ, ಕೆಲವೊಂದು ಕಡೆಗೆ ನಾವು ಮಾಡ್ತೇವೆ.
ನೀವು ಯಾವ ಥರದಲ್ಲಿ ಬಂದಿದ್ದು?
ಇಲ್ಲ, ನಾವಲ್ಲೇ ಇದು ಈ ಗಾಡಿ ಕಂಪ್ನೀಲಿ ಮಾಡ್ತಾ ಇದ್ದು ಎಂಟು ವರ್ಷ ಆಯಿತು. ಟ್ರಾನ್ಸ್ಪೋರ್ಟ್ ಗಾಡಿಗಳು ಚೇಂಜ್ ಆಗಿದ್ದವು. ಹಂಗಾಗಿ ನಮಗೆ ಹಿಂದ್ಲಿಂದ ರೂಢಿ ಐತಿ. ನಾವು ಗಾಡಿ ಮೋಸ್ಟ್ ಫಸ್ಟ್ ಆಫ್ ಆಲ್ ಬಂದು ನಾವು ಹಿಂಗೆ ಕ್ಲೀನರ್ ಆಗಿ ಸೈಡಿಗೆ ಹಿಂಗೆ ಬಂದು ಕಲ್ಕಂದು ಮಾಡ್ಯಾರ.
ಹಾಂ ಹಾಂ ಆದರೆ ಬಂದಾಗಿಂದ ಇದೇ ಥರ ಗಾಡಿ ಓಡಿಸ್ತಾ ಇರೋದು, ಈ ಥರದ್ದು.
ಹಾಂ, ಈ ಚಾಕ್ಲೇಟ್ ಗಾಡಿನೇ.
ಹಾಂ, ಚಾಕ್ಲೇಟ್ ಗಾಡಿನೇ, ಏ ಫ್ರಿಡ್ಜ್ ಕಂಟೈನರೇ ಓಡಿಸ್ಕೊಂತಿರೋದು.
ಹಾಂ, ಹೌದು ಹೌದು ಹೌದು.
ಯಾವುದು ಬೆಸ್ಟು ಅಂದರೆ ಇದರಲ್ಲಿ ದೊಡ್ಡದು ಗಾಡಿ ಎಲ್ಲ ಬರುತ್ತಲ್ವಾ, ten wheel, sixteen wheel,
ಇಲ್ಲಿ ನಾವು ಈ ನಮ್ಮ ಹುಬ್ಳಿ ಡಿಪೋಕ್ಕೆ ಸರೌಂಡಿಂಗ್ ಮಾಡೋಕ್ಕೆ ಇವು ಗಾಡಿಗಳು ಬೆಸ್ಟ್. ದೊ ಇದಕ್ಕಿಂತ ದೊಡ್ಡ ಗಾಡಿ ಆದ್ರೆ ಒಂದೊಂದು ಸ ಚಿಕ್ಕ ಚಿಕ್ಕ ರೋಡ್ ಇರ್ತವೆ, ಅಲ್ಲಿ ಹೋಗೋಕ್ಕಾಗಲ್ಲ.
six wheel. ಓಕೆ,
ಹಂಗಾಗಿ ಈ ಗಾಡಿಗಳು ಬೆಸ್ಟ್ ಈಗ.
ಎಷ್ಟು ಬಾಕ್ಸ್ ಹಾಕ್ಬೋದು ಇದರಲ್ಲಿ?
ಇದರಲ್ಲಿ ಅರೌಂಡಿಂಗ್ ಒಂದು five hundred something five fifty ಹಿಂಗೆಲ್ಲ ಹಾಕ್ಬೋದು. ಇನ್ನು ಜಾ ಬೇಕಾದರೆ ಬಿಸ್ಕೆಟ್ ಕೆಲವೊಂದು ಬಾಕ್ಸ್ ಸಣ್ಣವು ದೊಡ್ಡವು ಈ ಥರ ಇರ್ತವೆ, ಅದೇ ಮ್ಯಾಚ್ ಮಾಡ್ಕೊಂಡು ಹಾಕ್ಬೋದು.
ಅಂದರೆ ಓಕೆ, ಬಾಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದೌದು, ಬಾಕ್ಸು ಒಂದೊಂದು ಜೇಮ್ಸ್ ಬಾಕ್ಸ್ ಇದ್ರೆ ದೊಡ್ಡವು ಇರ್ತವೆ, ಈ ಥರ ಸಣ್ಣವು ಇರ್ತವೆ.
ಓಕೆ
ಈ ಥರ
ಓಕೆ, ಟನ್ನೇಜ್ ಲೆಕ್ಕ ಅಲ್ಲ ಅಲ್ವಾ?
ಟೆನ್ ಏಜ್ ಏನು ಟೆನ್ ಏಜ್ ಬೈಯನ್ ಬರೋಲ್ಲ, ಲೈಟ್ ವೇಟೇ ಇರುತ್ತೆ ಗಾಡಿ, ಆರಾಮಾಗಿ ಓಡಿಸ್ಬೋದು.
ಓಕೆ ಓಕೆ, ಅಂದರೆ ನಿಮ್ಗೆ ಈ ಕಂಪ್ನಿ ಬಗ್ಗೆ ಏನು ಅನಿಸ್ತಿದೆ?
ಬಟ್ ಇಲ್ಲಿ ಗಾಡಿ ಸಿಗೋದು ಕಷ್ಟ, ಎಲ್ಲ ಡ್ರೈವರ್ ಸೆಟ್ ಆಗಿರ್ತಾರೆ, ಆ ಥರ ಚೆನ್ನಾಗಿರುತ್ತೆ.
ಹಾಂ, ಅಂದರೆ ಹೊಸ ಡ್ರೈವರ್ಸಿಗೆ ಚಾನ್ಸ್ ಸಿಗೋದು,
ಹ್ಞೂ ಹೌದೌದು, ಚ ಹೊಸ ಡ್ರೈವರ್ಸಿಗೆ ಚಾನ್ಸ್ ಸಿಗೋದು. ಈಗ ಒಂದು ಇಪ್ಪತ್ತು ಗಾಡಿ ಇರ್ತವೆ, ಇಪ್ಪತ್ತು ಡ್ರೈವರ್ ಸೆಟ್ ಆಗಿರ್ತಾರೆ, ಫಿಕ್ಸ್ ಡ್ರೈವರ್.
ಫಿಕ್ಸ್ ಇರ್ತಾರೆ.
ಈಗ ನಾನು ಎಂಟು ವರ್ಷ ಆಯ್ತು ಮಾಡಕತ್ತಿ, ನಾವು ಆರಾಮಾಗಿದ್ದೀವಿ ಅಂತಂದು ರಿಸ್ಕ್ ಇಲ್ಲ.
ಹಾಂ, ರಿಸ್ಕ್ ಇಲ್ಲ. ಓಕೆ,
ರಿಸ್ಕ್ ಅಂತಂದ್ರೆ ಡ್ರೈವರ್ ಫೀಲ್ಡಲ್ಲಿ ರಿಸ್ಕ್ ಇರುತ್ತೆ, ಅಂದರೆ ಸ್ವಲ್ಪ ಫ್ರೀ ಆಗಿರ್ತವೆ ಅಂತ ಹೋಗ್ಬೋದು.
ಹಾಂ, ಅಂದರೆ ಇವಾಗ ಹಗ್ಗ ಹಾಕಬೇಕು ತಡ್ಪ ಆ ಥರ ಏನಿಲ್ಲ.
ಹಾಂ, ಅದಕ್ಕೋಸ್ಕರ ಈ ಮಳೆ ಬಂತು ಹಗ್ಗ ಹಾಕ್ಬೇಕು, ತಡ್ಪಲ್ ಹಾಕ್ಬೇಕು ಇರಲ್ಲ, ಏನಿರಲ್ಲ.
ಹಾಂ, ಡೋರ್ ಹಾಕಿಬಿಟ್ರೆ ಮುಗೀತು.
ಡೋರ್ ಹಾಕಿ ಡೋರ್ ತೆಗೆದ್ರೆ ಮುಗೀತು.
ಎಷ್ಟು ಮಟ್ಟ ಇನ್ಕಮ್ ಮಾಡ್ಬೋದು ಈ ಥರ ಗಾಡೀಲಿ ಮಂತ್ಲಿ?
ಈ ಥರ ಗಾಡೀಲಿ ಏನು ನಾವು ಒಬ್ಬ ಡ್ರೈವರಿಗೆ ಏನಿಲ್ಲ ಅಂದ್ರೆ ನಮ್ಮ ಮಂತ್ಲಿ ಸ್ಯಾಲ್ರಿ ಮ್ಯಾಗ ಡಿಪೆಂಡ್ ಆಗುತ್ತೆ, ಊಟ ತಿಂಡಿ ಆ ಥರ.
ಅಂದರೆ ಹಾಂ, ಅಂದರೆ ಎಷ್ಟು ದುಡಿಬೋದು
ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಷ್ಟೆ
ಅಷ್ಟೇ? ಅಂದರೆ ಮಂತ್ಲಿ ಎಷ್ಟು ಟ್ರಿಪ್ ಆಗುತ್ತೆ?
ಮಂತ್ಲಿ ಒಂದು ಹತ್ತು ಟ್ರಿಪ್ ಆಗ್ಬೋದು.
ಹತ್ತು
ನಮಗೆ ಆ್ಯಕ್ಚುಲಿ ಸ್ಯಾಲ್ರಿ ಅಂತ ಫಿಕ್ಸ್ ಮಾಡಿರ್ತಾರೆ ಒಂದು ಇಪ್ಪತ್ತು ಸಾವಿರ ಈ ಥರ.
ಫಿಕ್ಸ್ ಟ್ರಿಪ್ ಆಗಲೇ ಆಗದೆ ಇರಲಿ
ಹ್ಞೂ ಹಾಂ, ಆಗ್ತವೆ. ಒಂದು ಮಂತಿಗೆ ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಅದು, Twenty twenty one ಈ ಥರ.
fix. ಓಕೆ, ಅದು ಫಿಕ್ಸು. ಅದು ಬಿಟ್ಟು ಮತ್ತೆ ಬೇರೆ ಎಕ್ಸ್ಟ್ರಾ ಕೊಡ್ತಾರೆ.
ಹಾಂ, ಎಕ್ಸ್ಟ್ರಾ ಅಂದರೆ ಇದೇ ಬಾಕ್ಸ್ ಬಾಕ್ಸಿಗೆ ಹಾಕ್ತಾರಲ್ಲ, ನಾವೇ ಬಾಕ್ಸ್ ಇಳಿಸಿದ್ರೆ ಅದು ಅಮೌಂಟು ನಮಗೆ ಇಳುತ್ತೆ.
ಹಾಂ,
ಒಂದು ಪರ್ ಬಾಕ್ಸಿಗೆ ಮೂರು ರೂಪಾಯಿ ಕೊಡ್ತಾರೆ, ಅದು ಸಹ ಇದೆ.
ಹಾಗೆ ಅದು ಸಹ ಇದೆ. ಓ
ಅದಕ್ಕೋಸ್ಕರ ಒಬ್ರನ್ನ ಜೊತೆಲಿ ಇಟ್ಕೊಂಡು ನಾವೇ ಅನ್ಲೋಡ್ ಮಾಡ್ತೀವಿ. ಒಂದಿಷ್ಟು ಗಾಡಿ ನಮ್ಗೆ ಬೇಕು ಅಂತಂದು ಹಾಕಿರ್ತಾವೆ, ಅವ್ರು ಯಾವ ಗಾಡಿ ಕಳಿಸಿದ್ರು ಇಲ್ಲಿ ಓಡ್ತಾ ಇರ್ತಾವೆ ಅಷ್ಟೇ, ಮತ್ತೇನು.
ಹಾಗೆ ಕಂಪ್ನಿಯವ್ರದ್ದೇ ಸ್ವಂತ ಗಾಡಿ ಅಲ್ಲ,
ಕಂಪ್ನಿಯವ್ರ ಗಾಡಿ ಅಲ್ಲಿ ಇದು, ಟ್ರಾನ್ಸ್ಪೋರ್ಟ್ನವ್ರ ಗಾಡಿ.
ಟ್ರಾನ್ಸ್ಪೋರ್ಟ್ ಅವರು ಅಟ್ಯಾಚ್ ಮಾಡಿ.
ಟ್ರಾನ್ಸ್ಪೋರ್ಟ್ನವರು ಈಗ ಕಂಪ್ನಿಗೆ ಅಟ್ಯಾಚ್ ಮಾಡ್ಯಾರ ಗಾಡಿ,
ಹಾಂ, ಹಾಗೆ ಅಂದರೆ ಕಂಪ್ನಿಯವ್ರದ್ದೇ ಸ್ವಂತ ಗಾಡಿ ಅಲ್ಲ, ಆ ಥರ ಸ್ವಲ್ಪ ಗಾಡಿ ಇರುತ್ತೆ.
ಕಂಪ್ನಿಯವ್ರದಲ್ಲ.
ಆದರೆ
ಕೆಲವೊಂದು ಡಿಪಾರ್ಟ್ಮೆಂಟ್ ಕೆಲವೊಂದು ಡಿಪೋದಲ್ಲಿ ಇರ್ಬೋದು, ಇಲ್ಲಿ ಎಲ್ಲ ಬರೀ ಅಟ್ಯಾಚ್ ಗಾಡಿ ಅದು, ಕಂಪ್ನಿ ಗಾಡಿ ಅದು.
ನಿಮ್ಮ ಕಡೆ ಎಲ್ಲ ಓ, ಎಲ್ಲ ಟ್ರಾನ್ಸ್ಪೋರ್ಟ್ ಗಾಡಿ.
ಹ್ಞೂ ಎಲ್ಲ ಟ್ರಾನ್ಸ್ಪೋರ್ಟ್ ಗಾಡಿ, ಡೆಡಿಕೇಟೆಡ್ ವೆಹಿಕಲ್ ಅಂತಾರೆ.
ಹಾಂ ಹಾಂ, ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕಿಲ್ಲ.
ಆ ಕಂಪ್ನಿಗೆ ಮಾತ್ರ ಸೀಮಿತ ಗಾಡಿ. ಬೇರೆ ಕಡೆ ಏನೇ ಒಂದು ಕಡೆಯಿಂದ ಲೋಡ್ ಮಾಡ್ಕೊಂಡು ಅದನ್ನೇ ಹೋದ್ವಿ ಅಂದ್ರೆ ಮತ್ತೆ ತಿರ್ಗಾ ಎಂಟಿನೇ ಬರೋದು, ಅದನ್ನೇ ಲೋಡ್ ಮಾಡೋದು, ಮತ್ತೆ ಅಲ್ಲಿ ಲೋಡ್ ಮಾಡೋದು, ಇದು ಈ ಥರ ಏನು.
ಓಕೆ. ರೆಸ್ಟ್ ಎಲ್ಲ ಎಲ್ಲಿ ಮಾಡ್ತೀರಾ? ಅಂದರೆ
ರೆಸ್ಟ್ ಹಿಂಗೆ ಡಿಪೋದಾಗ ಹೋದರೆ ಡಿಪೋದಲ್ಲಿ ಮಾಡ್ತೀವಿ, ಇಲ್ಲಾಂದರೆ ಗಾಡೀಲಿ, ರೋಡಲ್ಲಿ.
ರೆಗ್ಯುಲರ್ ಇರುತ್ತೆ ಆದರೆ.
ಹಾಂ, ರೆಗ್ಯುಲರ್ ಇರುತ್ತೆ. ಸಂಡೇ ರಜೆ ಇರುತ್ತೆ, ಸಂಡೇ ರಜೆ ಸಿಗ್ತಾವೆ, ಗೌರ್ಮೆಂಟ್ ಹಾಲಿಡೇ ಸಿಗ್ತಾವೆ.
ಓಕೆ. ಇವಾಗ ಸಡನ್ನಾಗಿ ನಾಳೆ ಪೆ ನಾಳೆ ಹಾಲಿಡೇ ಇದೆ ಅಂದರೆ, ಇವತ್ತು ಲೋಡಾಗಿದೆ ಅಂದರೆ?
ನಾಳೆ ಹಾಲಿಡೇ ಇದೆ ಅಂದರೆ, ಇವತ್ತು ಲೋಡ್ ಆಗಿದೆ ಅಂತಂದರೆ ಅವಾಗ ಏನು ಮಾಡೋಕ್ಕಾಗಲ್ಲ. ನಾಳೆ ಹಾಲಿಡೇ ಇದ್ದು ಇವರು ಇನ್ ಕೇಸ್ ನಮ್ಮ ಡಿಸ್ಟ್ರಿಬ್ಯೂಷನ್ಗಳು ತಗೊಳಲ್ಲ ಅಂತಂದರೆ ನಾಳೆ ಸನ್ ಹಾಲಿಡೇ ನೈಟ್ ಬಿಡೋದು. ಹಾಗೆ ಇವಾಗ ಸಪೋಸ್ ನಮ್ಮದು ಶನಿವಾರ ಗಾಡಿ ಲೋಡ್ ಆಯ್ತು ಅಂತ ತಿಳ್ಕೊಳ್ಳಿ, ಶನಿವಾರ ಹೋಗಂಗಿಲ್ಲ ನಾವು, ಭಾನುವಾರ ಲೀವಲ್ಲಿ ಇರ್ತೀವಿ, ಭಾನುವಾರ ನೈಟ್ ಹೋಗೋದು, ಮಂಡೇ ಡೆಲಿವರಿ ಕೊಡೋದು, ಈ ಥರ.
ಹಾಗೆ ಮನೇಲೇ ಇದ್ದು. ಓಕೆ. ಹ್ಞೂ. ಹಾಗೆ ನೀವು ಮೊದಲೇ ಸೆಟ್ ಮಾಡಿ ಇಟ್ಕೊಳ್ತೀರಾ?
ಹಾಂ, ಸೆಟ್ ಮಾಡಿ ಅಂತೇನಿಲ್ಲ, ಬಿಲ್ ಹೆಂಗೆ ಆಗಿರ್ತವೆ ಹಂಗೆ ಲೋಡ್ ಮಾಡೇ ಮಾಡಬೇಕು, ಹೋಗಲೇಬೇಕು.
ಹಾಗೆ ಅಂದರೆ ನಿಮ್ಗೆ ಗೊತ್ತಿರುತ್ತಾ ಅಲ್ಲಿ ಅನ್ಲೋಡ್ ಆಗತ್ತೆ ಇಲ್ಲ ಅಂತ?
ಹ್ಞೂ ಹಾಂ, ಗೊತ್ತಿರುತ್ತೆ, ಯಾಕಂದ್ರೆ ರೆಗ್ಯುಲರ್ ಪಾಯಿಂಟ್ಗಳಿಗೆ ಹೋಗ್ತಿರ್ತಾವಲ್ಲ.
ಹಾಂ, ಇವಾಗ ಹೊಸ ಹೊಸ ಪಾಯಿಂಟಿಗೆ ಹೋಗ್ತಾ ಇದ್ರೆ ಗೊತ್ತಿರಲ್ಲ.
ಹೌದು, ಕೆಲವೊಂದು ಪೂರ್ತಿ ರೆಗ್ಯುಲರ್ ಪಾಯಿಂಟೇ ಇರ್ತವೆ, ಹೊಸ ಹೊಸ ಪಾಯಿಂಟ್ ಅಂದ್ರೆ ಬರೋಲ್ಲ.
ಹಾಂ, ಇವಾಗ
ಒಂದು ಕಂಪ್ನಿ ನಮಗೆ ಇಷ್ಟು ದಿವಸ ಊಟ ಕೊಟ್ಟೈತಿ ಇದೆ, ಕಂಪ್ನಿ ಬಗ್ಗೆ ಏನು ಇದು ಇಲ್ಲ, ಒಳ್ಳೆ ಕಂಪ್ನಿ. ಒಟ್ಟು ನಮಗೆ ಏನು ಕೊರತೆ ಮಾಡಿಲ್ಲ ಮಾಡಿಲ್ಲ
ಏನು ಕೊರತೆ ಮಾಡಿಲ್ಲ. ಇವಾಗ ಟೈಮ್ ಟು ಟೈಮ್ ಪೇಮೆಂಟ್ ಆಗ್ತಾ ಇರುತ್ತೆ.
ಹೌದು, ಆಗುತ್ತೆ,
ಆಗುತ್ತೆ. ಓಕೆ. ನಿಮಗೇನಾದರೂ ಇವಾಗ ಇವಾಗ ಸಪೋಸ್ ಏನಾದರೂ ಪ್ರಾಬ್ಲಮ್ ಬಂತಂದರೆ, ಅಂದರೆ ಲೀವ್ ಹಾಕ್ಬೇಕಂತಂದರೆ ಹಾಕ್ಬೋದು.
ಹಾಕ್ಬೋದು ಹಾಕ್ಬೋದು ಹಾಕ್ಬೋದು. ಯಾ ಸ್ಪೇರ್ ಡ್ರೈವರ್ ಅಂತ ಯಾರನ್ನಾದ್ರೂ ಅಡ್ಜಸ್ಟ್ ಮಾಡಿ ಹಾಕಿ ಹೋಗ್ಬೋದು.
ನೀವೇ ಹಾಕಬೇಕು ಸ್ಪೇರ್ ಅಂತ.
ಸ್ಪೇರ್ ನಾವಾದ್ರೂ ಹಾಕ್ಬೋದು, ಹೇಳಾದ್ರೂ ಹೇಳ್ಬೋದು.
ಹಾಂ
ನಮ್ಮ ಇನ್ನೊಬ್ಬರು ಇನ್ನೊಂದು ಗಾಡಿಗೆ ಡ್ರೈವರ್ ಇರ್ತಾರೆ, ಅವರು ಹೋಗ್ತಾರೆ.
ಹಾಂ, ಅಂದರೆ ಸ್ಟಾಪ್ ಆಗಿರೋ ಗಾಡಿ.
ಹಾಂ, ಹಿಂಗೆ ಹಿಂಗೆಲ್ಲ ನಮ್ಮ ಅಡ್ಜಸ್ಟ್ಮೆಂಟಿಂಗ್ ಅದು.
ಹಾಂ, ಅವ್ರು ಹೋಗ್ಬಿಡ್ತಾರೆ. ಹಾಂ, ಅವ್ರಿಗಿಲ್ಲಾಂದ್ರೆ ನೀವು ಹೋಗ್ತೀರಾ?
ಹಾಂ, ಅವ್ರಿಗೆ ಅವ್ರಿಗೆ ಏನಾರ ಕೆಲಸ ಇದ್ರೆ ನಾವು ಹೋಗ್ತೀವಿ, ಈ ಥರ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಂಡು ಹೋಗಿ ನಡೀತಾ ನಡೀತಾ.
ಹಾಂ, ನಡೀತಾ ಇರುತ್ತೆ ಕಂಪ್ನಿಯಲ್ಲಿ. Okay okay, thank you thank you so much.
Thanks.